ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ GSH study circle ಇಂಡಿ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಪ್ರಮುಖ ಪ್ರಚಲಿತ ವಿದ್ಯಮಾನಗಳು ಹಾಗೂ ಪ್ರಚಲಿತ ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳು ಹಾಗೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸಂಪೂರ್ಣವಾಗಿ ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲನೇದಾಗಿ, ದೇಶದ ಮೊದಲ ಹೆಲಿ ಆಂಬ್ಯುಲೆನ್ಸ್ ಸೇವೆಯನ್ನು ಸಂಜೀವಿನಿ ಯೋಜನೆ ಯಾವ ಭಾರತೀಯ ನಗರದಲ್ಲಿ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು. ಎಸ್, ಇದು ಉತ್ತರಾಖಂಡ ರಾಜ್ಯದಲ್ಲಿ ಅಂತಕ್ಕಂಥದ್ದು. ಉತ್ತರಾಖಂಡ ರಾಜ್ಯದಲ್ಲಿ ಈಗ ರೋಡ್ವೇಯಲ್ಲಿ ಹೋಗ್ತಕ್ಕಂಥ ಆಂಬ್ಯುಲೆನ್ಸ್ ಥರನೇ ಹೆಲಿಕಾಪ್ಟರ್ ಮೂಲಕ ಈ ಸೇವೆಯನ್ನು ಒದಗಿಸ್ತಕ್ಕಂಥ ಯೋಜನೆ ಉತ್ತರಾಖಂಡ ರಾಜ್ಯ ಸರ್ಕಾರ ಜಾರಿಗೊಳಿಸಿರ್ತಕ್ಕಂಥದ್ದು ಹೆಲಿ ಆಂಬ್ಯುಲೆನ್ಸ್ ಸೇವೆ ಅಂತಕ್ಕಂಥದ್ದು. ಅದಕ್ಕೆ ಏನಂತ ಹೆಸರಿದೆ ಅಂದರೆ ಸಂಜೀವಿನಿ ಯೋಜನೆ ಅಂತ ಅದಕ್ಕೆ ಕರೆಯಲಾಗುತ್ತೆ. ಇನ್ನು ಮುಖ್ಯಮಂತ್ರಿ ಯಾರಿದ್ದಾರೆ ಅಂದರೆ ಉತ್ತರಾಖಂಡ ರಾಜ್ಯದ ಮುಖ್ಯಮಂತ್ರಿ ಪುಷ್ಕರ ಸಿಂಗ್ ಧಾಮಿ ಅಂತಕ್ಕಂಥವ್ರು ಪ್ರಸ್ತುತ ಉತ್ತರಾಖಂಡ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಗವರ್ನರ್ ಯಾರಿದ್ದಾರೆ ಅಂದರೆ ಗುರ್ಮೀತ್ ಸಿಂಗ್ ರವರು ಪ್ರಸ್ತುತ ಉತ್ತರಾಖಂಡ ರಾಜ್ಯದ ಗವರ್ನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಗಮನಿಸಬಹುದು. ಹಾಗೆ ಮುಂದುವರೆದು ನೋಡೋದಾದರೆ, ಹವಾಮಾನ ಮತ್ತು ಆರೋಗ್ಯ ಆಫ್ರಿಕಾ ಸಮ್ಮೇಳನ ಯಾವ ನಗರದಲ್ಲಿ ನಡೆಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಹರಾರೆ ಅಂತಕ್ಕಂಥದ್ದು ಇದು ಜಿಂಬಾಬ್ವೆ ಒಂದು ದೇಶದ ರಾಜಧಾನಿಯಾಗಿರ್ತಕ್ಕಂಥದ್ದು ಹರಾರೆ ಅಂತಕ್ಕಂಥದ್ದು. ಆ ಒಂದು ನಗರದಲ್ಲಿ ಹವಾಮಾನ ಮತ್ತು ಆರೋಗ್ಯ ಆಫ್ರಿಕಾ ಸಮ್ಮೇಳನ 2024 ಜರುಗಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ IPCC ಅಂತಕ್ಕಂಥದ್ದು ಹವಾಮಾನ ಬದಲಾವಣೆ ಕುರಿತು ಅಂತರ್ ಸರ್ಕಾರಿ ಸಮಿತಿ ಅಂತಕ್ಕಂಥದ್ದು ಇದನ್ನು ಗುರುತಿಸಲಾಗುತ್ತದೆ. ಹವಾಮಾನ ಬದಲಾವಣೆ ಕುರಿತಾಗಿ ಅಂತರ್ ಸರ್ಕಾರಿ ಸಮಿತಿ ಅಂತೇಳಿ ಕರೆಯಲಾಗುತ್ತದೆ. ಇದು ಸ್ಥಾಪನೆಯಾಗಿದ್ದು ಯಾವ ವರ್ಷ ಅಂದರೆ 1988ರಲ್ಲಿ ಇದನ್ನು ಸ್ಥಾಪಿಸಲಾಯಿತು. ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಕೇಳ್ತಾರೆ. ಹೆಡ್ ಕಚೇರಿ, ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಅಂತಕ್ಕಂಥ. ಎಸ್, ಜಿನಿವಾ, ಸ್ವಿಟ್ಜರ್ಲ್ಯಾಂಡ್ ದೇಶದ ಜಿನಿವಾದಲ್ಲಿ ಇದರ ಹೆಡ್ ಕ್ವಾರ್ಟರ್ ಕಂಡುಬರುತ್ತೆ ಅಂತಕ್ಕಂಥದ್ದು. 2070ರ ವೇಳೆಗೆ ನಿವ್ವಳ ಶೂನ್ಯ ಇಂಗಾಲ ಹೊರಸೂಸುವಿಕೆಯನ್ನು ಸಾಧಿಸುವ ಭಾರತದ ಗುರಿಯಾಗಿದೆ ಅಂತಕ್ಕಂಥ ಗಮನಿಸ್ತಾ ಇದ್ದೀರಿ. ಪ್ರಮುಖವಾಗಿ ಭಾರತದ ಏನು ಗುರಿ ಇದೆ ಅಂದರೆ 2070ರ ವೇಳೆಗೆ ನಿವ್ವಳ ಶೂನ್ಯ ಇಂಗಾಲವನ್ನು ಹೊರಸೂಸುವಿಕೆ ಅಂತಕ್ಕಂಥದ್ದು. ಈಗ ಅದನ್ನು ಪ್ರಕೃತಿ ಮಾಲಿನ್ಯಕ್ಕೆ ಒಳಗಾಗುವುದರಿಂದ ಅದನ್ನು ತಡೆಗಟ್ಟೋದಕ್ಕೋಸ್ಕರ 2070ನ್ನು ಟಾರ್ಗೆಟ್ ಆಗಿ ಇಟ್ಕೊಂಡು ಇಂಗಾಲವನ್ನು ಹೊರಸೂಸುವಿಕೆಯನ್ನು ತಡೆಗಟ್ಟುವ ಯೋಜನೆಯನ್ನು ಭಾರತ ಕೈಗೊಂಡಿದೆ ಅಂತಕ್ಕಂಥದ್ದು ಗಮನಿಸಬಹುದು.
ಹಾಗೆ ಮುಂದುವರೆದು ನೋಡ್ತಾ ಇದ್ದೀವಿ, ವಜ್ರ ಪ್ರಹಾರ ವ್ಯಾಯಾಮವು ಭಾರತ ಮತ್ತು ಯಾವ ದೇಶದ ನಡುವಿನ ಜಂಟಿ ಮಿಲಿಟರಿ ವ್ಯಾಯಾಮವಾಗಿದೆ? ವಜ್ರ ಪ್ರಹಾರ ವ್ಯಾಯಾಮವು ಭಾರತ ಮತ್ತು ಯಾವ ದೇಶಗಳ ನಡುವಿನ ಜಂಟಿ ಮಿಲಿಟರಿ ವ್ಯಾಯಾಮವಾಗಿದೆ, ಮಿಲಿಟರಿ ಎಕ್ಸಸೈಸ್ ಆಗಿದೆ ಅಂತಕ್ಕಂಥದ್ದು. ಇದು ಯುನೈಟೆಡ್ ಸ್ಟೇಟ್ ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ ಯುನೈಟೆಡ್ ಸ್ಟೇಟ್. ಎಷ್ಟನೇ ಆವೃತ್ತಿ ಅಂತ ಕೇಳಬಹುದು. ಇದು 15ನೇ ಆವೃತ್ತಿ. ಭಾರತ ಮತ್ತು ಯುನೈಟೆಡ್ ಸ್ಟೇಟ್ ನಡುವೆ ನಡೀತಕ್ಕಂಥದ್ದು ವಜ್ರ ಪ್ರಹಾರ, ಇದು 15ನೇ ಆವೃತ್ತಿ ಅಂತಕ್ಕಂಥದ್ದು. ಭಾರತ ಮತ್ತು ಯುನೈಟೆಡ್ ಸ್ಟೇಟ್ ನಡುವೆ ಇತರೆ ವ್ಯಾಯಾಮಗಳು ಗಮನಿಸುವುದಾದರೆ ಯುದ್ಧಾಭ್ಯಾಸ, ಟೈಗರ್ ಅಥವಾ ಟ್ರಿಂಪ್ ವಿಜಯೋತ್ಸವ ಅಂತೇಳಿ ಕರೆಯಲಾಗ್ತದೆ. ಎಕ್ಸಸೈಸ್ ಸ್ಕೋಪ್ ಇಂಡಿಯಾ ಅಂತಕ್ಕಂಥದ್ದು ಕೂಡ ಈಗ ಗಮನಿಸಬಹುದು. ಯುದ್ಧಾಭ್ಯಾಸ, ಟೈಗರ್ ವಿಜಯೋತ್ಸವ, ಎಕ್ಸಸೈಸ್ ಸ್ಕೋಪ್ ಇಂಡಿಯಾ ಅಂತಕ್ಕಂಥದ್ದು ಪ್ರಮುಖವಾಗಿ ಯುನೈಟೆಡ್ ಸ್ಟೇಟ್ ಮತ್ತು ಭಾರತದ ನಡುವೆ ನಡೀತಕ್ಕಂಥ ಮಿಲಿಟರಿ ಸಮರಾಭ್ಯಾಸಗಳಾಗಿವೆ. ಹಾಗೆ ಮುಂದುವರೆದು ನೋಡೋದಾದರೆ ಭಾರತೀಯ ನೌಕಾಪಡೆ ಮತ್ತು ಇಂಡೋನೇಷ್ಯಾದ ನೌಕಾಪಡೆಯ ಜಂಟಿ ಮಿಲಿಟರಿ ವ್ಯಾಯಾಮದ ಹೆಸರೇನು ಅಂತಕ್ಕಂಥದ್ದು. ಭಾರತ ಮತ್ತು ಇಂಡೋನೇಷಿಯನ್ ನೌಕಾಪಡೆಗಳ ಮಿಲಿಟರಿ ವ್ಯಾಯಾಮದ ಹೆಸರೇನು ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ ಗರುಡ ಶಕ್ತಿ ಅಂತಕ್ಕಂಥ ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು 2024ರಲ್ಲಿ ಗರುಡ ಶಕ್ತಿ ಎಷ್ಟನೇ ಆವೃತ್ತಿ ಅಂತ ಕೇಳ್ತಾರೆ. ಇದು 9ನೇ ಆವೃತ್ತಿಯ ಒಂದು ಮಿಲಿಟರಿ ಸಮರಾಭ್ಯಾಸ ಆಗಿರುತ್ತೆ. ಇಂಡೋನೇಷ್ಯಾದ ರಾಜಧಾನಿ ಕೇಳಬಹುದು. ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತ್ ಅಂತಕ್ಕಂಥದ್ದು. ಪ್ರಸ್ತುತ ಅಧ್ಯಕ್ಷರು ಪ್ರಬೋವೋ ಸುಬಿಯಾಂಟೋ ಅಂತಕ್ಕಂಥವ್ರು. ಪ್ರಬೋವೋ ಸುಬಿಯಾಂಟೋ ಅಂತಕ್ಕಂಥವ್ರು ಪ್ರಸ್ತುತ ಇಂಡೋನೇಷ್ಯಾದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ಎಷ್ಟನೇ ಆವೃತ್ತಿ ಇದು ಅಂದರೆ ಗರುಡ ಶಕ್ತಿ 9ನೇ ಆವೃತ್ತಿ, ಭಾರತ ಮತ್ತು ಇಂಡೋನೇಷ್ಯಾದ ನಡುವೆ ನಡೀತಕ್ಕಂಥ ಮಿಲಿಟರಿ ಸಮರಾಭ್ಯಾಸವಾಗಿದೆ. ಇಂಡಿಯನ್ ಗ್ರೀನ್ ಬಿಲ್ಡಿಂಗ್ ಕೌನ್ಸಿಲ್ ಅಂತಕ್ಕಂಥದ್ದು ನಿಂದ ಪ್ರಮಾಣೀಕರಣವನ್ನು ಗಳಿಸಿದ ಭಾರತದ ಮೊದಲ ಮೃಗಾಲಯವಾಗಿದೆ ಯಾವ ಜಿಯೋಲಾಜಿಕಲ್ ಪಾರ್ಕ್ ಅಂತಕ್ಕಂಥದ್ದು. ಇತ್ತೀಚೆಗೆ ಇಂಡಿಯನ್ ಗ್ರೀನ್ ಫೀಲ್ಡ್ ಕೌನ್ಸಿಲ್ನಿಂದ ಪ್ರಮಾಣೀಕರಣಗೊಂಡಿರ್ತಕ್ಕಂಥ ಭಾರತದ ಮೊದಲ ಮೃಗಾಲಯ ಅದು ಯಾವುದು ಅಂತಕ್ಕಂಥದ್ದು ಕೇಳ್ತಾ ಬಂದಿದ್ದಾರೆ. ಅದು ಸರಿಯಾದ ಉತ್ತರ ಇಲ್ಲಿ ದುರ್ಗೇಶ್ ಅರಣ್ಯ ಜುವಾಲಜಿಕಲ್ ಪಾರ್ಕ್, ಹಿಮಾಚಲ ಪ್ರದೇಶ ಅಂತಕ್ಕಂಥದ್ದು. ಎಲ್ಲಿದೆ ಅಂದರೆ ಅದು ಹಿಮಾಚಲ ಪ್ರದೇಶದಲ್ಲಿರ್ತಕ್ಕಂಥ ದುರ್ಗೇಶ್ ಅರಣ್ಯ ಜುವಾಲಜಿಕಲ್ ಪಾರ್ಕ್ ಅಂತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ದೀರಿ IGBC ಅಂದರೆ ಇಂಡಿಯನ್ ಗ್ರೀನ್ ಬಿಲ್ಡಿಂಗ್ ಕೌನ್ಸಿಲ್ ಅಂತಕ್ಕಂಥದ್ದು. Yes, Indian Green Building Council ಅಂತಕ್ಕಂಥದ್ದು ಇದರ ವಿಸ್ತೃತ ರೂಪವಾಗಿರುತ್ತೆ. ಇದರ ಪ್ರಧಾನ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರುತ್ತೆ, ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಕೇಳಿದ್ರೆ ಇದು ಹೈದರಾಬಾದ್ನಲ್ಲಿದೆ ಅಂತಕ್ಕಂಥದ್ದು. ಇಂಡಿಯನ್ ಗ್ರೀನ್ ಬಿಲ್ಡಿಂಗ್ ಕೌನ್ಸಿಲ್ನ ಹೆಡ್ ಕಚೇರಿ ಎಲ್ಲಿದೆ ಅಂದರೆ ಅದು ಹೈದರಾಬಾದ್ನಲ್ಲಿದೆ ಅಂತಕ್ಕಂಥದ್ದು. ಗಮನಿಸ್ಬೋದು, ದುರ್ಗೇಶ್ ಅರಣ್ಯ ಜುವಾಲಜಿಕಲ್ ಪಾರ್ಕ್, ಹಿಮಾಚಲ ಪ್ರದೇಶ.
ಇತ್ತೀಚೆಗೆ Federation of Indian Chambers of Commerce and ಇಂಡಸ್ಟ್ರಿಯ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? FICCIನ ಪ್ರಸ್ತುತ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತಕ್ಕಂಥದ್ದು. ಅದನ್ನೇ Federation of Indian Chambers of Commerce and ಇಂಡಸ್ಟ್ರಿಯ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಹರ್ಷವರ್ಧನ್ ಅಗರ್ವಾಲ ಅಂತಕ್ಕಂಥವ್ರು ಇದರ ಒಂದು ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಇದು 2024ಕ್ಕೆ ಸಂಬಂಧಪಟ್ಟಂಥ ಡಾಟಾ ಆಗಿರುತ್ತೆ. ಅವು ಇದೇ ಒಂದು ಟಾಪಿಕ್ ಮೇಲೆ ಮುಂದೆ ಕೆಲವೊಂದಿಷ್ಟು ವರ್ಷಗಳು ಕಳೆದ ಆದ ಮೇಲೆ ಅಪ್ಡೇಟ್ ಮಾಡ್ತಾ ಹೋಗಬೇಕು. ನೀವು ಯಾರಾದರೂ ಬದಲಾವಣೆ ಆಗ್ತಾ ಹೋಗ್ತಾರೆ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಚಲಿತ ಘಟನೆಯಲ್ಲಿ ಅತಿ ಹೆಚ್ಚಾಗಿ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಇನ್ನು FICCI ರಚನೆಯಾಗಿದ್ದು ಯಾವ ವರ್ಷ ಅಂತ ಕೇಳ್ಬೋದು. 1927ರಲ್ಲಿ ಅಂತಕ್ಕಂಥದ್ದು. 1927ರಲ್ಲಿ ಈ FICC ಅಂತಕ್ಕಂಥ ರಚನೆಯಾಗಿದ್ದು ಇದರ ಹೆಡ್ ಕಚೇರಿ ಎಲ್ಲಿದೆ ಅಂದರೆ ನವದೆಹಲಿಯಲ್ಲಿದೆ ಅಂತಕ್ಕಂಥದ್ದು. ಇದರ ಒಂದು ಅಧ್ಯಕ್ಷರು ಯಾರಿದ್ದಾರೆ ಅಂದರೆ ಹರ್ಷವರ್ಧನ್ ಅಗರ್ವಾಲ ಅಂತಕ್ಕಂಥವ್ರು ಪ್ರಸ್ತುತ 2024ಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಎಸ್, ಭಾರತ ಆಸ್ಟ್ರೇಲಿಯಾ ಜಂಟಿ ಮಿಲಿಟರಿ ವ್ಯಾಯಾಮ ಅಸ್ಟ್ರಾ ಹಿಂದ್ ಅಂತಕ್ಕಂಥದ್ದು ಮೂರನೇ ಆವೃತ್ತಿಯ ಇತ್ತೀಚೆಗೆ ಭಾರತ ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು ಅಂತ. ಭಾರತ ಮತ್ತು ಆಸ್ಟ್ರೇಲಿಯಾ ದೇಶಗಳ ನಡುವೆ ನಡೀತಕ್ಕಂಥ ಮಿಲಿಟರಿ ಸಮರಾಭ್ಯಾಸವಾಗಿರ್ತಕ್ಕಂಥದ್ದು ಅಸ್ಟ್ರಾ ಹಿಂದ್. ಅಸ್ಟ್ರಾ ಹಿಂದ್ ಮೂರನೇ ಆವೃತ್ತಿ ಅಂತ ಗಮನಿಸ್ತಾ ಇದ್ದೀರಿ, ಮೂರನೇ ಆವೃತ್ತಿ ಇತ್ತೀಚೆಗೆ ಭಾರತದ ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು ಅಂತಕ್ಕಂಥ ಕೇಳ್ತಾ ಇದ್ದಾರೆ. ಅದು ಪುಣೆ, ಮಹಾರಾಷ್ಟ್ರದ ಪುಣೆಯಲ್ಲಿ ಪ್ರಾರಂಭವಾಯಿತು ಅಂತಕ್ಕಂಥದ್ದು. ಭಾರತ ಆಸ್ಟ್ರೇಲಿಯಾ ನಡುವೆ ಅಸ್ಟ್ರಾ ಹಿಂದ್ ಅಂತಕ್ಕಂಥ ಮಿಲಿಟರಿ ವ್ಯಾಯಾಮ ಅಂತ. ಇತರೆ ಮಿಲಿಟರಿ ವ್ಯಾಯಾಮಗಳು ಭಾರತ ಮತ್ತು ಆಸ್ಟ್ರೇಲಿಯಾ ದೇಶಗಳ ನಡುವೆ ನಡೀತಕ್ಕಂಥ ಮಿಲಿಟರಿ ವ್ಯಾಯಾಮಗಳು ಗಮನಿಸಬಹುದು. ಕಾಕಡೋ ವ್ಯಾಯಾಮ ಅಂತಕ್ಕಂಥದ್ದು ನೌಕಾಪಡೆ ವ್ಯಾಯಾಮವಾಗಿದೆ. ನೌಕಾಪಡೆಗಳು, ಭಾರತದ ನೌಕಾಪಡೆ ಮತ್ತು ಆಸ್ಟ್ರೇಲಿಯಾದ ನೌಕಾಪಡೆ ನಡುವೆ ನಡೀತಕ್ಕಂಥ ಮಿಲಿಟರಿ ವ್ಯಾಯಾಮ ಯಾವುದು ಅಂದರೆ ಕಾಕಡೋ ಅಂತಕ್ಕಂಥದ್ದು. ಇನ್ನು ಮಲಬಾರು ವ್ಯಾಯಾಮ ಅಂತಕ್ಕಂಥದ್ದಿದೆ. ಇನ್ನು ಅಸ್ಟ್ರಾ ಇಂಡೆಕ್ಸ್ ನೌಕಾಪಡೆಗಳ ನಡುವೆ ಜರುಗತಕ್ಕಂಥದ್ದು. ಇನ್ನು ಪಿಚ್ ಬ್ಲ್ಯಾಕ್ ಅಂತಕ್ಕಂಥದ್ದು, ಎಸ್ ನೋಡ್ತಾ ಇದ್ರಿ, ಪಿಚ್ ಬ್ಲ್ಯಾಕ್ ಅಂತಕ್ಕಂಥದ್ದು ಇದು ವಾಯುಪಡೆಗಳ ನಡುವೆ ನಡೀತಕ್ಕಂಥ ಸಮರಾಭ್ಯಾಸ. ಭಾರತದ ವಾಯುಪಡೆ ಮತ್ತು ಆಸ್ಟ್ರೇಲಿಯಾದ ವಾಯುಪಡೆಗಳ ನಡುವೆ ಜರುಗತಕ್ಕಂಥ ಮಿಲಿಟರಿ ಸಮರಾಭ್ಯಾಸಗಳು ಇವು ಭಾರತ ಮತ್ತು ಆಸ್ಟ್ರೇಲಿಯಾ ದೇಶಗಳ ನಡುವೆ ನಡೀತಕ್ಕಂಥ ಸಮರಾಭ್ಯಾಸಗಳು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಎಸ್, 2024ರಲ್ಲಿ 29ನೇ UNA ಹವಾಮಾನ ಬದಲಾವಣೆ ಸಮ್ಮೇಳನ, ಅದಕ್ಕೆ COP 29 ಅಂತೇಳಿ ಕರೆಯಲಾಗ್ತದೆ, ಎಲ್ಲಿ ನಡೆಯಿತು ಅಂತಕ್ಕಂಥದ್ದು.
ಎಸ್, ಕೋಪ್ನ 29ನೇ ಸಮ್ಮೇಳನ ಎಲ್ಲಿ ನಡೆಯಿತು ಅಂತಕ್ಕಂಥ ಅಜರ್ಬೈಜಾನ್ ದೇಶದ ಬಾಕು ಅಂತಕ್ಕಂಥ ನಗರದಲ್ಲಿ ಈ ಹವಾಮಾನ ಬದಲಾವಣೆ ಸಮ್ಮೇಳನ ಕೋಪ್ 29 ಜರುಗಿರ್ತಕ್ಕಂಥದ್ದು. ಈ ಕೋಪ್ 20 ಸಮ್ಮೇಳನದ ಅಥವಾ ಇದರ ಒಂದು ಹೆಡ್ ಕಚೇರಿ ಎಲ್ಲಿದೆ ಅಂತ ಕೇಳ್ತಾರೆ. ಕೋಪ್ದು ಬಾನ್ ಅಂತಕ್ಕಂಥ ಒಂದು ನಗರ, ಇದು ಜರ್ಮನಿ ದೇಶದಲ್ಲಿ ಕಂಡುಬರ್ತಕ್ಕಂಥದ್ದು. ಜರ್ಮನಿ ದೇಶದ ಬಾನ್ ಅಂತಕ್ಕಂಥ ಪ್ರದೇಶದಲ್ಲಿ ಇದರ ಹೆಡ್ ಕ್ವಾರ್ಟರ್ ಕಂಡುಬರುತ್ತೆ. ಅಜರ್ಬೈಜಾನ್ ದೇಶದ ಅಧ್ಯಕ್ಷರು ಇಲ್ಹಾಮ್ ಅಲಿಟೇವ್ ಅಂತಕ್ಕಂಥವ್ರು, ಇಲ್ಹಾಮ್ ಅಲ್ಟೇವ್ ಅಂತಕ್ಕಂಥವ್ರು ಇದರ ಒಂದು ಅಜರ್ಬೈಜಾನ್ ದೇಶದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಪ್ರಮುಖವಾಗಿ ಕೋಪ್ನ ಒಂದು ಸಮ್ಮೇಳನಗಳ ಕೇಳಬಹುದು. ಮೊದಲನೇ ಸಮ್ಮೇಳನ ಕೋಪ್ 1 1995ರಲ್ಲಿ ಜರ್ಮನ್ ದೇಶದ ಬರ್ಲಿನ್ನಲ್ಲಿ ಜರುಗಿರ್ತಕ್ಕಂಥ ಮೊದಲ ಸಮ್ಮೇಳನ ಕೇಳಬಹುದು. ಹಾಗೆ ಪ್ರಮುಖವಾಗಿ 26ನೇ ಸಮ್ಮೇಳನ 2021ರಲ್ಲಿ ಗ್ಲಾಸ್ಗೋ, ಸ್ಕಾಟ್ಲ್ಯಾಂಡ್ನ ಗ್ಲಾಸ್ಗೋದಲ್ಲಿ ಜರುಗಿರ್ತಕ್ಕಂಥದ್ದು. ಹಾಗೆ 27ನೇ ಸಮ್ಮೇಳನ 2022ರಲ್ಲಿ ಈಜಿಪ್ಟ್ ದೇಶದಲ್ಲಿ ಜರುಗಿರ್ತಕ್ಕಂಥದ್ದು. ಹಾಗೆ 28ನೇ ಸಮ್ಮೇಳನ 2023 UAE ದೇಶದಲ್ಲಿ ಜರುಗಿರ್ತಕ್ಕಂಥದ್ದು. ಹಾಗೆ ಪ್ರಸ್ತುತ 2024ರಲ್ಲಿ ಅಜರ್ಬೈಜಾನ್ ದೇಶದ ಬಾಕುವಿನಲ್ಲಿ ಜರುಗ್ತಾ ಇದೆ. ಹಾಗೆ ಮುಂದಿನ ಒಂದು ಸಮ್ಮೇಳನ ಕೇಳ್ತಕ್ಕಂಥದ್ದು 30ನೇ ಕೋಪ್ 30ನೇ ಸಮ್ಮೇಳನ 2025ರಲ್ಲಿ ಬ್ರೆಜಿಲ್ ದೇಶದಲ್ಲಿ ಈ ಸಮ್ಮೇಳನವನ್ನು ಕೈಗೊಳ್ಳಲು ನಿರ್ಧರಿಸಲಾಗಿದೆ ಅಂತಕ್ಕಂಥದ್ದು. ಬ್ರೆಜಿಲ್ನಲ್ಲಿ ಕೋಪ್ 30 ಅಂತಕ್ಕಂಥದ್ದು 30ನೇ ಸಮ್ಮೇಳನ ಬ್ರೆಜಿಲ್ ದೇಶದಲ್ಲಿ ಜರುಗಲಿದೆ ಅಂತಕ್ಕಂಥದ್ದು. ಇನ್ನು ಅಜರ್ಬೈಜಾನ್ 5 ದೇಶಗಳ ಗಡಿಯನ್ನು ಹೊಂದಿರತಕ್ಕಂಥದ್ದು. ಅಜರ್ಬೈಜಾನ್ ದೇಶ ಇದು ಭೌಗೋಳಿಕ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ಒಂದಿಷ್ಟು ಮಾಹಿತಿ ನೋಡೋದಾದರೆ ಅಜರ್ಬೈಜಾನ್ 5 ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಅಂದರೆ ಪ್ರಸ್ತುತ ಕೋಪ್ 29 ಅಂತಕ್ಕಂಥದ್ದು ಅಜರ್ಬೈಜಾನ್ ದೇಶದಲ್ಲಿ ನಡೀತಾ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಜರ್ಬೈಜಾನ್ ದೇಶ ಎಷ್ಟು ದೇಶಗಳೊಂದಿಗೆ ಗಡಿ ಹಂಚಿಕೊಂಡಿದೆ ಅಂದರೆ 5 ದೇಶಗಳು: ರಷ್ಯಾ, ಜಾರ್ಜಿಯಾ, ಅರ್ಮೇನಿಯಾ, ಟರ್ಕಿ ಮತ್ತು ಇರಾನ್ ದೇಶಗಳು. ಇದು ಹಾಗೆ ಕ್ಯಾಸ್ಪಿಯನ್ ಸಮುದ್ರ ಕೂಡ ಇದನ್ನು ಹಂಚಿಕೊಂಡಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಪ್ರಮುಖ ಘಟ್ಟ ವರ್ಷದಲ್ಲಿ 4 ಗ್ರ್ಯಾಂಡ್ ಸ್ಲ್ಯಾಮ್ಗಳು ನಡೀತೆ. ಮೊದಲನೇ grand slam Australian Open tennis ಅಂತಕ್ಕಂಥದ್ದು 2024ಕ್ಕೆ ಸಂಬಂಧಪಟ್ಟಂತೆ ಪುರುಷ ವಿಜೇತರು ಮತ್ತು ಮಹಿಳಾ ವಿಜೇತರ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನೋಡ್ತಾ ಹೋಗೋಣ. 2024ರ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಪುರುಷ ಮತ್ತು ಮಹಿಳೆಯರ ಸಿಂಗಲ್ಸ್ನಲ್ಲಿ ಯಾರು ವಿಜೇತರಾಗಿರ್ತಕ್ಕಂಥದ್ದು ನೋಡ್ತಾ ಹೋಗೋದಾದರೆ, ಪುರುಷರ ವಿಭಾಗದಲ್ಲಿ ಜಾನಿಕ್ ಸಿನ್ನರ್ ಅಂತಕ್ಕಂಥವ್ರು, ಜಾನಿಕ್ ಸಿನ್ನರ್ ಅವರು ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ವಿಜೇತರು 2024. ಇವರು ಯಾವ ದೇಶ ಅಂದರೆ ಇಟಲಿ ದೇಶದವರು ಅಂತಕ್ಕಂಥದ್ದು.
ಇನ್ನು ಅದೇ ರೀತಿ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಮಹಿಳಾ ವಿಭಾಗದಲ್ಲಿ ಅರಿನಾ ಸಬಲೆಂಕಾರವರು ಬೆಲಾರಸ ದೇಶದವರು, ಇವರು ವಿಜೇತರಾಗಿದ್ದರು. ಮಹಿಳಾ ಸಿಂಗಲ್ಸ್ನಲ್ಲಿ ಅರಿನಾ ಸಬಲೆಂಕಾ, ಪುರುಷರ ವಿಭಾಗದಲ್ಲಿ ಜಾನಿಕ್ ಸಿನ್ನರ್ ಅಂತಕ್ಕಂಥವ್ರು ಇಟಲಿ ದೇಶದವರು. ಪ್ರಮುಖವಾಗಿ ಮೊದಲ ಒಂದು ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಪ್ರಾರಂಭವಾಗುವುದು ವರ್ಷದ ಮೊದಲ ಟೆನ್ನಿಸ್ ಟೂರ್ನಮೆಂಟ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಫ್ರೆಂಚ್ ಓಪನ್ ಟೆನ್ನಿಸ್ ಅಂತಕ್ಕಂಥ ಗ್ರ್ಯಾಂಡ್ ಸ್ಲ್ಯಾಮ್ಗಳಾದರೆ ಎರಡನೇ grand slam French Open tennis ಅಂತಕ್ಕಂಥದ್ದು. ಪುರುಷರ ವಿಭಾಗದಲ್ಲಿ ಕಾರ್ಲೋಸ್ ಅಲ್ಕರಾಜರವರು ಪುರುಷರ ವಿಭಾಗದಲ್ಲಿ ಫ್ರೆಂಚ್ ಓಪನ್ ಟೆನ್ನಿಸನ್ನು ಗೆದ್ದಿರ್ತಕ್ಕಂಥವ್ರು. ಇವರು ಯಾವ ದೇಶ ಅಂದರೆ ಸ್ಪೇನ್ ದೇಶದವರು. ಕಾರ್ಲೋಸ್ ಅಲ್ಕರಾಜರವರು ಸ್ಪೇನ್ ದೇಶದವರು, 2024ರ ಫ್ರೆಂಚ್ ಓಪನ್ ಟೆನ್ನಿಸ್ ವಿಜೇತರು ಅಂತಕ್ಕಂಥದ್ದು. ಹಾಗೆ ಮಹಿಳಾ ವಿಭಾಗದಲ್ಲಿ ನೋಡುತ್ತಾರೆ, ಫ್ರೆಂಚ್ ಓಪನ್ ಟೆನ್ನಿಸ್ ಮಹಿಳಾ ವಿಭಾಗದಲ್ಲಿ ನೋಡಿದರೆ ಈಗ ಸ್ವಯಾಟಿಕ್ ಅಂತಕ್ಕಂಥವ್ರು. ಈಗ ಸ್ವಯಾಟಿಕ್ ಅಂತಕ್ಕಂಥವ್ರು ಇವರು ಪೋಲ್ಯಾಂಡ್ ದೇಶದವರು. 2024ರ ಫ್ರೆಂಚ್ ಓಪನ್ ಟೆನ್ನಿಸ್ ವಿಜೇತರು ಯಾರು ಅಂದರೆ ಮಹಿಳಾ ವಿಭಾಗದಲ್ಲಿ ಈಗ ಸ್ವಯಾಟಿಕ್ ಅಂತಕ್ಕಂಥವ್ರು. ಇನ್ನು ಅದೇ ರೀತಿ ವಿಂಬಲ್ಡನ್ ಓಪನ್ ಟೆನ್ನಿಸ್ ಅಂತಕ್ಕಂಥ ಅತ್ಯಂತ ಹಳೆಯದಾದ ಟೆನ್ನಿಸ್ ಟೂರ್ನಮೆಂಟ್ ಅಂತ ಕೇಳ್ತಾರೆ, ಅದು ವಿಂಬಲ್ಡನ್ ಟೆನ್ನಿಸ್ ಟೂರ್ನಮೆಂಟ್ ಅಂತಕ್ಕಂಥದ್ದು. ಇದರಲ್ಲಿ ಕಾರ್ಲೋಸ್ ಅಲ್ಕರಾಜ್ರವರು, ಇವರು ಸ್ಪೇನ್ ದೇಶದವರು, ಇವರು ವಿಂಬಲ್ಡನ್ ಓಪನ್ ಟೆನ್ನಿಸ್ ಗೆದ್ದಿರತಕ್ಕಂಥವ್ರು ಪುರುಷರ ವಿಭಾಗದಲ್ಲಿ ಕಾರ್ಲೋಸ್ ಅಲ್ಕರಾಜ್. ಹಾಗೆ ಮಹಿಳಾ ವಿಭಾಗದಲ್ಲಿ ಬಾರ್ಬೋರಾ ಕ್ರೇಜಿಕೋವಾ ಅಂತಕ್ಕಂಥವ್ರು. ಬಾರ್ಬೋವಾ ಕ್ರೇಜಿಕೋವಾ ಅಂತಕ್ಕಂಥವ್ರು, ಇವರು ಚೆಕ್ ಗಣರಾಜ್ಯ ದೇಶದವರು. ಚೆಕ್ ಗಣರಾಜ್ಯ ದೇಶದವರು. 2024ರ ವಿಂಬಲ್ಡನ್ ಓಪನ್ ಟೆನ್ನಿಸ್ ಯಾರು ಗೆದ್ದರು ಅಂದರೆ ಪುರುಷರ ವಿಭಾಗದಲ್ಲಿ ಕಾರ್ಲೋಸ್ ಅಲ್ಕರಾಜ್ ಹಾಗೂ ಮಹಿಳಾ ವಿಭಾಗದಲ್ಲಿ ಬಾರ್ಬೋಸ್ ಕ್ರೆಜಿಕೋವಾ ಅಂತಕ್ಕಂಥವ್ರು ಗಮನಿಸ್ತಾ ಇದ್ದೀರಿ. ಹಾಗೆ ಮುಂದುವರೆದು USA open 2024 ಅಂತಕ್ಕಂಥದ್ದು ಕೊನೆಯ ಗ್ರ್ಯಾಂಡ್ ಸ್ಲಾಮ್ ಆಗಿರುತ್ತೆ. ಜಾನಿಕ್ ಸಿನ್ನರ್ ಅವರು, ಇವರು ಇಟಲಿ ದೇಶದವರು. ಹಾಗೆ ಅರಿನಾ ಸಬಲೆಂಕಾ ಅಂತಕ್ಕಂಥವ್ರು, ಇವರು ಬೆಲಾರಸ್ ದೇಶದವರು. ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಮತ್ತು USA open tennis ಎರಡೂ ಕೂಡ ಜಾನಿಕ್ ಸಿನ್ನರ್ ಹಾಗೂ ಅರಿನಾ ಸಬಲೆಂಕಾ ಅವರ ವಿಜೇತರಾಗಿರತಕ್ಕಂಥದ್ದು ಗಮನಿಸಬಹುದು. ಆಸ್ಟ್ರೇಲಿಯನ್ ಮತ್ತು USA open tennis ಇವೆರಡೂ ಕೂಡ ಸೇಮ್ ಆಟಗಾರರೇ ವಿಜೇತರಾಗಿರತಕ್ಕಂಥ. ಪ್ರಮುಖವಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೂಡ ಈ ಒಂದು ಟೆನ್ನಿಸ್ ಟೂರ್ನಮೆಂಟ್ ಮೇಲೆ ಒಂದು ಪ್ರಶ್ನೆ ಪಕ್ಕ ಇದ್ದೇ ಇರುತ್ತೆ. ಮಹಿಳಾ ವಿಭಾಗದಲ್ಲಿ ಆದರೂ ಕೇಳ್ಬೋದು ಅಥವಾ ಪುರುಷರ ವಿಭಾಗದಲ್ಲಿ ಆದರೂ ಕೇಳಬಹುದು ಅಂತಕ್ಕಂಥದ್ದು ಹೇಳ್ತಾ, ಆತ್ಮೀಯ ಸ್ಪರ್ಧಾ ಮಿತ್ರರು, ಇಲ್ಲಿವರೆಗೆ ಪ್ರಮುಖ ವಿಚಾರಗಳನ್ನು ಮುಂದೆ ಹಂಚಿಕೊಂಡಿದ್ದೀವಿ. ಮುಂಬರುವ ಅವಧಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀವಿ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.